ನಮಗೆ ಬೇಜಾರಾಗೋಯ್ತು, ನಮ್ಮ ಮಮ್ಮಿಗೆ ಎಷ್ಟು ಬೇಜಾರಾಗ್ಬಿಡ.
ಕೊಡು ಮತ್ತೆ ನೀನು ಫ್ರೀಯಾಗಿ.
ಏನಿಲ್ಲ, ಬೇಜಾರಾಗಿ ಇವಳಿಗೆ ದಯ ಹಿಡ್ಕೊಬಿಟ್ಟಿತ್ತು, ಕರ್ಕೊ ಬಂದಿದ್ದೀವಿ.
ಅದು ಅವನು ಅವನು ಹಿಂಗೆ ಹಿಂಗೆಲ್ಲ ಬರ್ತಾನೆ.
ಸೇಮ್ ಸೇಮ್ ನೋಡಿ ಹಿಂಗೆ ಆಡ್ತಿದ್ಲು.
ನಿನ್ಗೆ ಗೊತ್ತಿಲ್ಲ, ರೂಮ್ ಮಮ್ಮಿ ರೂಮಲ್ಲಿ ಮೂರು gombe ಅವೆಲ್ಲ ಅಬ್ಸರ್ವ್ ಮಾಡು, ಕಣ್ಣೆ ಅಬ್ಸರ್ವ್ ಮಾಡು, ಲೈಟ್ ಆಫ್ ಮಾಡಿ.
ಎಸ್ ಪುಡಿ ಬೇಡ,
ನನ್ನ ಮಮ್ಮಿಗೆ ಹೇಳಿ, ಮಮ್ಮಿ ಎತ್ ಮಾಡ್ಬಿಡು ಎತ್ ಮಾಡ್ಬಿಡು ಅಂತ. ಕೂದಲು ನಿನ್ ತಲೆ ಮೇಲೆ ಹಣೆ ಇಟ್ಟು ಹೇಳ್ಬಿಡು, ಮಮ್ಮಿ ಮೇಲೆ ಹಣೆ ಇಡು.
ನನ್ನ ಕೂದಲು ಹೊಟ್ಟೈತದಕ್ಕಂತ ನಿನ್ನ ಮೇಲೆ ಹಣೆಗೂ.
ಹಾ, ನನ್ನ ಮೇಲೆ ಹಣೆ ಆಯ್ತು ಬಿಡು. ಬೆಲ್ಲ ಅವೆಲ್ಲ ಇಟ್ಕೊಬಿಡ್ತಾವಂತೆ ಬಂದು.
Hello guys, welcome back to my another vlog. So guys, ಇವತ್ತಾಗಲೇ ಮನೆಗೆ ಬಂದು ಮೊಸರನ್ನ ತಿನ್ಬಿಟ್ಟಿದ್ದೀನಿ. ಈಗ ನನ್ನ ತಂಗಿ ಏನು ಆಡ್ಸ್ಕೊಡಲ್ಲ ಇವತ್ತು, ಏನು ಕೆಲಸ ಇಲ್ಲ ಅವಳಿಗೆ. ಯಾಕಂದ್ರೆ ನಾನ್ ವೆಜ್ ತಿನ್ನೋ ಆಗಿಲ್ಲ ಗಾಯ್ಸ್. ನೆಕ್ಸ್ಟ್ ಮಂಗಳವಾರದವರೆಗೂ, ನೆಕ್ಸ್ಟ್ ಮಂಗಳವಾರ ಅಲ್ಲ ಗುರುವಾರದವರೆಗೂ ನಾನ್ ವೆಜ್ ತಿನ್ನೋ ಆಗಿಲ್ಲ.
ಬೇರೆ ಐಟಮ್.
ಯಾಕಂದ್ರೆ ನಾನು ತಿರುಪತಿ ಹೋಗ್ತಾ ಇದ್ದೀನಿ, ಅದಕ್ಕೆ ನಮ್ಮ ಮಮ್ಮಿ ಫುಲ್ ಎಲ್ಲ ಮನೇಲಿ ಕ್ಲೀನ್ ಮಾಡ್ಬಿಟ್ಟೈತೆ. ಹಾಗೆ ಇವತ್ತು ನಮ್ಮ ಅಜ್ಜಿ ಮನೇಲಿ ಏನೊಮ್ಮೆ ಸಿಕ್ಸ್ಟಿನ
ನಾಗ ನಾಗರ ನಾಗ ಪ್ರತಿಷ್ಠಾಪನೆ, ನಾಗಕಲ್ಲು ನಾಗಕಲ್ಲು ನಾಗರಕಲ್ಲು ಪ್ರತಿಷ್ಠಾಪನೆ.
ನಾಗ ನಾಗರಕಲ್ಲು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡ್ತಾವ್ರೆ ಇವತ್ತು ನೈಟು. ನೈಟು ಒಂದು ಎಂಟು ಗಂಟೆಗೆ ಪೂಜೆ ಇದೆ. ಸೊ ಅದಕ್ಕೆ ಆ ಪೂಜೆ ಆ ಪೂಜೆ ಮಾಡಿಸ್ಬೇಕಾದ್ರೆ ಒಂಬತ್ತು ದಿನ ತಿನ್ನೋಂಗಿಲ್ವಂತೆ. ಒಂಬತ್ತು ದಿನನಾ? ಒಂದ್ ವಾರ ಒಂದ್ ವಾರ ತಿನ್ನೋಂಗಿಲ್ವಂತೆ.
ಒಂದು ವಾರ.
ಪೂಜೆ ಕೂತ್ಕೊಂಡ್ರೆ ನಲ್ವತ್ತೆಂಟು ದಿನ ತಿನ್ನೋಂಗಿಲ್ವಂತೆ. ನಮ್ಮಿನ ಕುತ್ಕೊಂಡೆ, ನಮ್ಮ ಮಮ್ಮಿ ನನಗೋಸ್ಕರ ಬೇಡ ಮಗನೇ, ನೀನ್ ಮಟನ್ ತಿನ್ನಕ್ಕಾಗಲ್ಲ ಚಿಕನ್ ತಿನ್ನಕ್ಕಾಗಲ್ಲ ಅಂತ ನಮ್ಮ ಮಮ್ಮಿ ಕೂತ್ಕೋತಾ ಇಲ್ಲ, ನನಗೋಸ್ಕರ ಕೂತ್ಕೋತಾ ಇಲ್ಲ ಗೈಸ್ ನಮ್ಮ ಮಮ್ಮಿ. ಮಟನ್ ಚಿಕನ್
ಇವಾಗ್ಲೂ ತಿನ್ನಕ್ಕೆ ಕಾರ್ಕೆ ಬಂದ್ಬಿಟ್ರೆ ಕಾರ್ಕೆ ತಿನ್ನಂಗಿಲ್ವಲ್ಲ ಪಾಪ.
ಕಾತ್ಕೆಲಿ ಅಮ್ಮ ತಿನ್ಬೋದಮ್ಮ, ನೀನ್ ತಿನ್ನೋ ಹಾಗಿಲ್ಲ, ನಾವು ತಿನ್ಬೋದು. ಕಾರ್ತ್ಕೆಲಿ ಏನಿಲ್ಲ ಏನಿಲ್ಲ ಗೈಸ್, ಕಾರ್ತ್ಕೆಲಿ ತಿನ್ಬೋದು ಇವಾಗ ಮಾತ್ರ ಅಷ್ಟೇ.
ತಿನ್ನಕ್ಕೆ ಮನೇಲೆ ಮಾಡ್ಕೊಳ್ತೀನಿ ಬೇರೆ ಬೇರೆ.
ಏ ಏನ್ ನಾ ಕಾರ್ತ್ಕೆಲ್ಲ ತಿನ್ಬೋದು. ನಾನು, ನಮ್ಮ ಮಮ್ಮಿ, ನನ್ನ ತಂಗಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ ಇವತ್ತು. ನಮ್ಮ ಅಜ್ಜಿ ಮನೆಯಲ್ಲಿ ಏನೇ ನಾಗರು ನಾಗರಕಲ್ ಪ್ರತಿ ಪ್ರತಿಷ್ಠಾಪನೆ ಇದೆ ನೈಟು.
ಅದೇನೆ ನಾಗರಕಲ್ಲು.
ಸೊ ಅದಕ್ಕೆ ಪೂಜೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ರೀ.
ಓಂ ಶ್ರೀ ಮಹಾಗಣಪತಿಯ ನಮಃ ಹೇಳಿ. ಓಂ ಶ್ರೀ ಮಹಾಗಣಪತಿಯೇ ನಮಃ.
ಯಪ್ಪ, ನಂಗೆ ಸಣ್ಣ ಸಣ್ಣದಾಗಿ ಬರ್ತೀಯಲ್ಲ, ನಂಗೆ ದೇವ್ರ ಥರ ಕಾಣಿಸ್ಬಿಟ್ಟೆ ಸಡನ್ ಆಗಿ ನೀನು. ಎಲ್ಲೋ ಮತ್ತೆ ಯಾರು ಹಿಂಗೆ ಬಂದ್ರೆ
ಗಾಯ್ಸ್, ಹೆಂಗಿತ್ತು ಒಂದು ಸ್ಮಾಲ್ ಪ್ರ್ಯಾಂಕು?
ನಾನೇ ದೇವ್ರ ಥರ ಇದ್ದೀನಿ, ಹಣೆಗೆಲ್ಲ ಇರಲಿಲ್ಲ.
ಇಲ್ಲ ಇಲ್ಲ, same same but different.
Same, same, but different.
ಈಗ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ನಾನು, ನಮ್ಮ ಮಮ್ಮಿ, ನನ್ನ ತಂಗಿ ಮನೆಗೆ ಬಂದಾಯಿತು. ಮನೆಗೆ ಬಂದಾಗಲೇ ಊಟ ಎಲ್ಲ ಮಾಡಾಯಿತು. ಇವಳು ಪಾತ್ರೆ ತೊಳಿತಾ ಇದ್ಲು, ಎದುರಿಸ್ಬಿಟ್ಟೆ. ಹೆಂಗಿತ್ತು ಎದುರಿಸಿದ್ದು?
ಬಾಯಿಗೆ ಬಂದಿತ್ತು.
ಅಯ್ಯೋ ಅಲೆ.
ಬರೀ ಇನ್ನೂರು ರೂಪಾಯಿ ಮಮ್ಮಿ ಹತ್ರ ಇನ್ನೂರು ರೂಪಾಯಿ ಕೊಡೋದು ನನಗೆ ಬೇಜಾರಾಗೋಯ್ತು. ನಮ್ಮ ಮಮ್ಮಿಗೆ ಎಷ್ಟು ಬೇಜಾರಾಗ್ಬಿಡ.
ಕೊಡು ಮತ್ತೆ ನೀನು ಫ್ರೀಯಾಗಿ.
ಅಲ್ಲ ಏನಿಲ್ಲ, ಬೇಜಾರಾಗಿ ಬೇಜಾರಾಗಿ ನೂರು ರೂಪಾಯಿ ನೂರು ರೂಪಾಯಿ ನಂಗೆ ನೂರು ರೂಪಾಯಿ ಮಮ್ಮಿಗೆ ನೂರು ರೂಪಾಯಿ.
ಹಾ ಯಾಕೆ ಬಂದ್ಬಿಡು ಫಸ್ಟ್.
ಪ್ಲೀಸ್ ಪ್ಲೀಸ್, ನಂಗೆ ನೂರು ರೂಪಾಯಿ ಮಮ್ಮಿಗೆ ನೂರು ರೂಪಾಯಿ.
ಹಾ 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 ಆಗಲ್ಲ ಆಗಲ್ಲ.
ಸೋನು ನೀನು ಟ್ಯಾಟು ಹಾಕ್ಸ್ಕೊತೀನಿ ಇಲ್ಲ ನಾನು ಅಷ್ಟೇ. ಇಲ್ಲಿ ಸೋನು ಅಂತ ಒಂದು ಟ್ಯಾಟು ಹಾಕ್ಸ್ಕೊತೀನಿ ನಿಜ.
ಏನು ಬೇಡ, ನಾನೇ ನಾನೇ ಪೆನ್ನಲ್ಲಿ ಬರ್ಕೊಡ್ತೀನಿ.
ಇಲ್ಲ ನಿನ್ನ ಫೋಟೋನೇ ಹಾಕ್ಸ್ ಇದೆ, ನಿನ್ನ ನಿನ್ನ ಫೋಟೋ ಹಾಕ್ಸ್ಕೊತೀನಿ. ಆ ಪೆನ್ನಲ್ಲಿ ಬರೀ ನೂರು ರೂಪಾಯಿ ಕೊಡು.
ಬರೀ ಇಂಥದೆಯಾ?
ನಾ ಇದುವರೆಗೂ ತಂಗಿ ಅಂತ ಏನಾರು ಒಂದು ಕೊಟ್ಟಿದ್ಯಾ ಅಣ್ಣಂಗೋಸ್ಕರ?
ಅಯ್ಯ ಕೊಡಲ್ಲ ಹೋಗು. ಅದು ನಿನ್ ಬರ್ತಡೇ ಕೊಡ್ತೀನಿ.
ಬರ್ಡೇಗೆ ಇವು ಹೊರಟೈತೆ ಆಗಲೇ. ಬರ್ಡೇ ಬೇಡ ನಂಗೆ, ಈಗಲೇ ಕೊಡು.
ಇನ್ನೊಂದು ವರ್ಷ ನಾನೇ ತಗೊಳ್ತೀನಿ ಬಿಡು.
ಏನು ತಗೊಡ್ತೀಯ?
ಒಂದು ಒಂದು ಶರ್ಟ್ ಯಾವ ಥರ ನೂರೈವತ್ತು ನೂರು ರೂಪಾಯಿ ನೂರೈವತ್ತು ರೂಪಾಯಿ.
ಏನ ಶರ್ಟಾ?
ಇದು ಈ ಥರ ಬೈನ್ ಬೇಕಾ ತಗೊಡ್ತೀನಿ.
ಬೇಡ ನನಗೆ, ನೀನು ನೂರು ರೂಪಾಯಿ ಕೊಡಿಗೆ ಸಾಕು ಅಷ್ಟೆ.
ಹಾ ಆಗಲ್ಲ ಹೋಗು ಸುಮ್ಮನೆ.
ನಿನ್ನ ನಿನ್ನ ಹೆಸ್ರು ಹೇಳ್ಕೊಂಡು
ಹಾ ಇವಾಗ ನನ್ನ ಹತ್ರ ದುಡ್ಡಿಲ್ಲ ಹೋಗು, ನಂದು ಜರ್ಕಿನ್ ಬರ್ತದೆ ಯಾವಾಗ.
ನನಗೊಂದು ಇದು ತಗೊಳ್ಬಿಡು, ಪ್ರೋಟೀನ್ ಡಬ್ಬಿ.
ಎಷ್ಟದು? ಮುನ್ನೂರು ರೂಪಾಯಿ ಮುನ್ನೂರ ಐವತ್ತು ರೂಪಾಯಿ.
ಮೂರು ಮೂರುವರೆ ಸಾವಿರ
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹಾ ಯಾಕೆ ಬಂದ್ಬಿಡು.
ಮೂರುವರೆ ಸಾವಿರ ಅಷ್ಟೇ.
ನನ್ನ ಹತ್ರ ದುಡ್ಡೇ ಇಲ್ಲ ಮಗ, ನನ್ನ ಹತ್ರ ದುಡ್ಡೇ ಇಲ್ಲ.
ನನ್ನ ಬರ್ಡೇ ಪ್ರೋಟೀನ್ ಡಬ್ಬಿ ಗಿಫ್ಟ್ ಕೊಡು, ಮೂರುವರೆ ಸಾವಿರ ಅಷ್ಟೇ.
ಏ ನನ್ನ ಹತ್ರ ದುಡ್ಡೇ ಇಲ್ಲ,
ಪ್ಲೀಸ್ ಕಣೆ. ಅಯ್ಯಪ್ಪ, ತರ್ಸು ತರ್ಸು ತರ್ಸು. ನೋಡಿ ಗಾಯ್ಸ್ ಎಷ್ಟು ದುಡ್ಡು ಮಡ್ಗೋಳಿ.
ನನ್ನ ಹತ್ರ ದುಡ್ಡೇ ಬೇಡ.
ಲೆಕ್ಕ ಹಾಕದ ಮಡ್ಗು ಎಷ್ಟಾಯ್ತು ಅಂತ. ಐ ಲೆಕ್ಕ ಹಾಕದ, ಐ ಬೇಗ ಲೆಕ್ಕ ಹಾಕದ.
ಆಹಾ
ಈ three hundred six nine twenty plus two hundred nine twenty plus two hundred ಎಷ್ಟೇ
ಯಾರಿಗೆ ಗೊತ್ತು?
ಮಮ್ಮ?
ಇವರು ಸುಮ್ಮನೆ ಹೇಳ್ಬೇಡ, ಎಲ್ಲಕ್ಕೂ ಕೇಳ್ತಿದೆ.
ಮಮ್ಮಿಯೇ
ಇಲ್ಲಿ ನೂರು, ಇಲ್ಲಿ ನೂರು.
ತೌಸಂಡ್ ಟೂ ಟ್ವೆಂಟಿ ಆಯಿತು.
ಇದು ಇದು ಆರ್ಡ್ರದ್ದು, ಇದು ಇವೆರಡು ಆರ್ಡ್ರ್.
ಏನು ಆರ್ಡ್ರ್ ಆರ್ಡ್ರ್ ಎಲ್ಲ ಆರ್ಡ್ರ್ ಆರ್ಡ್ರ್.
ಏ ಇದು ಪೆಪ್ಪರು ನೀನು ಬೇಕು ಅಂದಲ್ಲ ಪುಡಿ ಹಿಂಗೆ ಉದುರಿಸೋದು, ಅದು ನೂರ ಮೂವತ್ತರ, ನಾನೇ ಮೂವತ್ತು ರೂಪಾಯಿ ಹಾಕ್ಬೇಕಾ?
ಹಾಂ ನನಗೊಂದು ಬುಕ್ ಮಾಡಿಕೊಡು, ಕ್ರೇಟಿನ್ ಬುಕ್ ಮಾಡು, ಐನೂರೈವತ್ತು ರೂಪಾಯಿ.
ಏನ ಏನೇನು ಹೋಗೋ ಸುಮ್ಮನೆ, ನೀನೇ ಬುಕ್ ಮಾಡ್ಕೊ ಎಲ್ಲನೂ.
ಕ್ರೇಟಿನ್ ಅಂತ ಒಂದು ಐನೂರೈವತ್ತು ರೂಪಾಯಿ. ಸೊ ನನ್ನ ತಂಗಿ
ಆಗಲ್ಲ ಏ ಹೋಗು, ನಾನು ನಾನು ಇನ್ನು ಇದು ತಗೋಬೇಕು, ನಾನು ಬರ್ಡೇಗೆ ಬಟ್ಟೆ ತಗೋಬೇಕು ಚೆನ್ನಾಗಿರುತ್ತೆ.
ಕಣೆ, ಸೊ ಐನೂರೈವತ್ತು ರೂಪಾಯಿ ನಿಮ್ಮ ಬರ್ಡೇ ನಾನು ತಗೊಳ್ತೀನಿ.
ನೀನು ಬರ್ಡೇಗೆ ಮೂರು ಸಾವಿರ ಕೊಡ್ಬೋದು, ನೀನು ಎಷ್ಟು ತಗೊಂಡು?
ಆಯ್ತು ಸರಿ ಆಯ್ತು, ಇವಾಗ ಕ್ರೇಟಿನ್ ತಗೊಡು ಮತ್ತೆ ನನಗೆ.
ಬೇಡ ಆಗಲ್ಲ, ಸುಮ್ಮನೆ ಹೋಗು, ನಂಗೆ ಬೇಡ ಯಾವ್ದು, ನನ್ಗೆ ಏನು ಬೇಡ ಹೋಗು ಸುಮ್ಮನೆ,
ಏ
Women.
ನಾನು ಕೊಡಲ್ಲ ಯಾವ ದುಡ್ಡು.
ಪ್ಲೀಸ್ ಕಣೆ, ಪ್ಲೀಸ್ ಕಣೆ, ಪ್ಲೀಸ್ ಕಣೆ, ಕೊಡೋ ಕೊಡೇ ದಡುಗ್ಲಿ.
ಹ್ಞೂ ಅವ್ವ ಕೊಡಲ್ಲ
ಈ ಅಣ್ಣ ಅಂದ್ಬಿಟ್ಟು ಅಷ್ಟು ಕೊಡಲ್ವಾ?
ಕೊಡಲ್ಲ.
ಅಗ್ರಿಮೆಂಟ್ ಹಾಕೊಟ್ಟಿದ್ದೀನ,
ಅವ್ವ ಸತಿ ಅಮ್ಮ ಇದ್ರದ್ದು ನೀನು ತಗೊಂಡೆ ತಾನೆ?
ಅಗ್ರಿಮೆಂಟ್ ಹಾಕೊಟ್ಟಿದ್ದೀನಿ ನಾನು ನಿನಗೆ.
ಆ ಫೇಸ್ಬುಕ್ಕಲ್ಲಿ ಇದು ಇದ್ರ ದುಡ್ಡು ಹೊಸತಿ ಸೊನ್ನು. ಈ ಸತಿ ನಾನು ಫುಲ್ ಬರ್ಡೇ ಪಾರ್ಟಿ ತಗೋತೀನಿ ಅಂದ್ರೆ ಮೂರು ಪ್ಯಾಂಟು, ಮೂರು ಶರ್ಟು, ಒಂದ್ ಶೂ.
ಅಗ್ರಿಮೆಂಟ್ ಹಾಕೊಟ್ಟೆ. ಹಾಂ ಅದು ಆವಾಗ್ತೇ ನಾನು ಸ್ವಂತ ತಗೊಂಡಿದ್ದದು.
ವಾ ನೀನ್ ಮಾತ್ರ ಎಂಟು ಸಾವಿರ.
ಫೇಸ್ಬುಕ್ಕಿಂದ ಒಂದು ರೂಪಾಯಿನೂ ಫೇಸ್ಬುಕ್ಕಿಂದ ಒಂದು ರೂಪಾಯಿನೂ ಬಂದೇ ಇಲ್ಲ ಇದುವರೆಗೂ.
ನಿನ್ ನಿನ್ ಕೂದಲು ನಿನ್ ತಲೆ ಮೇಲೆ ಹಣೆ ಇಟ್ಟು ಹೇಳ್ಬಿಡು, ಮಮ್ಮಿ ಮೇಲೆ ಹಣೆ ಇಡು.
ನನ್ನ ಕೂದಲು ಹೊಟ್ಟೋಯ್ತದಕ್ಕಂತ ನಿನ್ನ ಮೇಲೆ ಹಣೆಗೂ.
ನಾ ನನ್ನ ಮೇಲೆ ಹಣೆ ಇಟ್ಟು ಬಿಡು.
ಆಯ್ತು ಹೆದರ್ಕೊಬಿಡಿ, ಇವಳು ಸ್ವಲ್ಪ ದೆವ್ವ ಥರ ಕಾಣ್ತಾವಳೆ ಅಂತ.
ಏ ನಾನೇನ್ ಮಾಡ್ಲಿ ಅದು ಆಮೇಲೆ
ಇವಳಿಗೆ ದಯ ಹಿಡ್ಕೊಬಿಟ್ಟಿತ್ತು,
ಆಯ್ತು.
ಬಿಡ್ಬೇಕು ಅನ್ಕೊಂಡಿದ್ದೀನಿ.
ನಾನೇ ನೀನ್.
ನಂಗೆ ಆಡೋದು ಅವಾಗವಾಗ ಅವನು ಹಿಂಗೆ ಹಿಂಗೆ ಹಿಂಗೆಲ್ಲ ಬರ್ತಾನೆ ಅವನು.
ದಯ ಹಿಡ್ಕೊಬಿಟ್ಟಿತ್ತು, ಬಿಡ್ಸ್ಬಿಟ್ಟು ಕರ್ಕೊಬಂದಿದ್ದೀವಿ. ಸೇಮ್ ಸೇಮ್ ನೋಡಿ ಹಿಂಗೆ ಆಡ್ತಿದ್ಲು, ಬಿಡ್ಸ್ಬಿಟ್ಟು ಕರ್ಕೊಬಂದಿದ್ದೀವಿ.
ನೀನ್ ನೈಟಲ್ಲಿ ಅವನು ಅಂತ ಓಡ್ ಹಿಂಗೆ ಹಿಂಗೆ ಹಿಂಗೆಲ್ಲ ಓಡ್ ಬರ್ತಾನೆ ಎದ್ರಸಕ್ಕೆ.
ನೋಡಿ ನೋಡಿ ಹೆಂಗೆ ಆಡ್ತಾಳೆ.
ಏ ನಾನಲ್ಲ.
ಹಿಡ್ಕೊಬಿಟ್ಟಿತ್ತು, ದೇವಸ್ಥಾನ ಕರ್ಕೋಗಿ ಬಿಡ್ಸ್ಕೊ ಬಂದಿದ್ದೀವಿ.
ಹಾಂ ಹಾಂ ಏ
ಈಗ ಇನ್ಮೇಲೆ ಏನಿಲ್ಲ, ಭಯ ಪಡ್ಕೊಬಿಡಿ. ನೋಡಿ ಹಂಗೆ ಚೇಂಜ್ ಐತಾ ಇರ್ತಾಳೆ ಒಂದೊಂದು ನಿಮಿಷಕ್ಕೂ. ಬೇಕಾದ್ರೆ ಡೌಟ್ ಇದ್ರೆ ನೋಡಿ ನೆಗಿತಾವಳೆ ಈಗ.
ಸುಮ್ಮನೆ ಸುಮ್ಮನೆ ಇರ್ತೀಯ, ನಾನೇನು ಚೇಂಜ್ ಆಗಲ್ಲ.
ನೋಡಿ ನೋಡಿ ಹಂಗೆ ನೆಗಿತಾವಳೆ ನೋಡಿ.
ನಾನು ಯಾವಾಗಲೂ ನಗ್ತಾನೆ ಇರ್ತೀನಿ.
ಯಾವುದೋ ನಗದೆವ್ವ ಹಿಡ್ಕೊಬಿಟ್ಟೈತೆ
ಹಾಂ, ನಗ
ನಿಜ ಗಾಯ್ಸ್, ನಿಜ ಅವಳಿಗೆ ದೆವ್ವ ಹಿಡ್ಕೊಬಿಟ್ಟಿತ್ತು.
ನಿನ್ನೆ ನೈಟ್ ಹಿಡ್ಕೊಂಡು ಅಂತೀನಿ.
ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳೋದು ನೋಡಿ, ಹಿಂಗೆ ಸೇಮು ಹಿಂಗೆ ತೋರ್ಸು ನೋಡಿ.
ನೈಟ್ ನಿನ್ನ ಮೇಲೆ ಕೂತ್ಕೊಬಿಡು.
ಆಗಲೇ ಒಂದು ನಿಮಿಷ ನೆಗಿತಾ ಇದ್ಲು, ಈಗ ಆಗಲೇ ಹಿಂಗೆ ಆಡ್ತಾವಳೆ. ಆ gombe ಗೊಂಬೆಯಿಂದನೇ ಆಗಿದ್ದವಳಿಗೆ.
ಏ ನಿನ್ಗೆ ಗೊತ್ತಿಲ್ಲ, ನನ್ನ ರೂಮ್ ಮಮ್ಮಿ ರೂಮಲ್ಲಿ ಮೂರು gombe ಅವೆಲ್ಲ.
ಹಾಂ
ನೈಟ್ ಮ ಅಂದರೆ ಆ ರೂಮ್ ನನ್ ಬೇಕಾದ್ರೆ ಇವಾಗಲೂ ಹೋಗಿ ನೋಡೋ ಕಣ್ಣು ಒಂಥರ ಆಗಿರ್ತದೆ, ಏನೋ ಒಂಥರ ಅನ್ಸ್ತದೆ. ಅದನ್ನ ಅಬ್ಸರ್ವ್ ಮಾಡು, ಕಣ್ಣೇ ಅಬ್ಸರ್ವ್ ಮಾಡು, ಲೈಟ್ ಆಫ್ ಮಾಡಿ.
ಎಸ್ ಪುಡಿ ಬೇಡ,
ನಾನು ಮಮ್ಮಿಗೆ ಹೇಳಿ, ಮಮ್ಮಿ ಎತ್ ಮಾಡ್ಬಿಡು ಎತ್ ಮಾಡ್ಬಿಡು ಅಂತ. ಆದರೂ ಅದನ್ನ ಬಾಯಿ ಇವಾಗಲೂ ತೋರಿಸ್ತೀನಿ ಒಂಥರ, ಅದನ್ನೇ ಅಬ್ಸರ್ವ್ ಮಾಡು ಒಂಥರ, ಅದೇ ಕಣ್ಣಿಂಗ್ ಬಂದ್ಬಿಟ್ರೆ ಅನ್ಸ್ತದೆ.
ಕ್ಯಾಮ್ರಾ ಮುಂದೆ ಹಿಂಗೆ ಬಂದ್ಬಿಟ್ರೆ ನೋಡಿ ಏನೋ ಗಾಯ್ಸ್ ಇಲ್ಲಿ
ನೀನೇ ಹೋಗು ಮುಂದೆ, ನೀನೇ. ನಾನು ಲೈಟ್ ಹಾಕೋ ಹೋಯ್ತೀನಿ.
ಲೈಟ್ ಹಾಕೊಂಡು
ಅವು ಈ gombe ಈ ಇದು ಈ gombe ಈ gombe ಹಿಂಗೆ ಏನು ನೋಡೋ ಥರ ಅನ್ಸ್ತದೆ. ಲೈಟ್ ಆಫ್ ಮಾಡು ಅದು.
ಇದು ಇದಾ ಅಪ್ಪ ನೀನು ಆಫ್ ಮಾಡ್ಬಿಟ್ಟು ನೋಡು.
ಆಫ್ ಮಾಡಿ ನೋಡು, ನಿಂಗೆ ಧೈರ್ಯ ಇದ್ರೆ.
ಏನಿಲ್ಲ, ಒಂದ್ಸಲ ಆಫ್ ಮಾಡು,
ಏ ಇವೆಲ್ಲ ಹಿಡ್ಕೊಬಾರ್ದು ಗೊಂಬೆಗಳ, ಆನೆ ಬೆಲ್ಲ ಅವೆಲ್ಲ ಹಿಡ್ಕೊಬಿಡ್ತಾವಂತ ಬಂದು.
ಆಫ್ ಮಾಡು ನೋಡ್ದಾ ಒಂದ್ಸಲ.
ನಾನು ನಾನು ಈಚೆ ಇರ್ತೀನಿ, ನೀನು ಅಬ್ಸರ್ವ್ ಮಾಡು, ನೀನೇ ಹಾಂ ತಗೋ
ನಾನು ನೀನು ಅಬ್ಸರ್ವ್ ಮಾಡಿ, ನೀನು ನಿನ್ನ ಫೋನ್ ಹಿಡ್ಕೊಂಡು ನೀನು ವೀಡಿಯೋ ಮಾಡು. ನೀನು ನೀನು ವೀಡಿಯೋ ಮಾಡಿ ನಿಂತ್ಕೊಂಡು ನಾನು ಲೈಟ್ ಆಫ್ ಮಾಡ್ತೀನಿ.
ಹಾಂ ನೀನು ನಾನೇ ಲೈಟ್ ಆಫ್ ಮಾಡ್ತೀನಿ, ನೀನು
ಮಾಡೆ ಗಾಯ್ಸ್.
ಅವು ಅಲ್ಲಿ ಒಂಥರ
ನೋಡಿ ಗಾಯ್ಸ್, ಎಂಥದ್ದು ಇಲ್ಲ,
ಏಕೆ ಚೆನ್ನಾಗಿ.
ಅದನ್ನ ನೀನು ನಿಜ ನಾನು ಬೆಳಗ್ಗೆ ಹೊತ್ತು ಅದನ್ನ ನೋಡೋದೇ ಇಲ್ಲ.
ಏನಾಗಲ್ಲ ಪಾಪ, ಹೋದ್ರ ಪಡ್ಗು gombe.
ಹಾಂ, ತುಪ್ಪಳ gombe.
ಇಲ್ಲ ತಿರಿಕೋ, ಇಲ್ಲ ತಿರಿಕೋ, ಹ್ಞೂ ಇಲ್ಲ ಆ ಗೊ ಇಲ್ಲ ತಿರಿಕೋ. ಆ gombe ನೋಡಿ ಭಯ ಆಗ್ಲಿಲ್ಲ, ನಿನ್ನ ನೋಡ್ಬಿಟ್ಟು ಭಯ ಆಗೋಯ್ತು ಪಾಪ.
ಇವೆರಡು gombe ನೋಡಿದ್ರಿಂದ ಇದು ಬರಲ್ಲ.
ಅವಕ್ಕೆ ದೇಹ ಎತ್ಕೊಳ್ಳೋದು ನೈಟ್ ಹೊತ್ತು ಕುಣಿತಾ ಇರ್ತದೆ ಇದು ಎದ್ದು.
ಅವ್ವ ನಾನು ಆಮೇಲೆ ಅಪ್ಪಂಗೆ
ನನಗೆ ಬೇಜಾರಾಗೋಯ್ತು ಮಮ್ಮಿ ಸೀರಿಯಸ್ ಆಗಿ.
ಕೊಡು ಮತ್ತೆ.
ಏ ನೀನ್ ಕೊಟ್ಬಿಟ್ಟೆ ಹೋಗ್ ಸಾಸು.
ಹಾ ಅದೇ ನೋಡ್,
ನೀನು ಕೊಟ್ರೆ
ಮಮ್ಮಿ ನಾನು ಹಿಂಗೆ ಸಪೋರ್ಟ್ ಮಾಡ್ತಿರೋದು
ಕಷ್ಟಪಟ್ಟ ಕಷ್ಟ ಬಂದಾಗ ನಾನ್ ಕೊಡೋಳು ನೂರು ರೂಪಾಯಿನ.
ಹಾ, ನೆನೆ ಕೇಳ್ದ ಕೊಡ, ನೆನೆ ಕೇಳ್ದ ಕೊಡ್ದೆ ಸುಮ್ಮನೆ ಹೋಗು ಸಾಸು.
ಹಾಂ
ಹಾ, ನಾನ್ ಕೊಟ್ಟೆ ನೋಡು.
ಈ ಥರ ಅಂದ್ಬಿಟ್ಟಲ್ಲ ಮಮ್ಮಿ, ನಿನಗೋಸ್ಕರ ಅಂತಾನೆ ಬೆಳಿಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ದುಡಿತಾ ಇರೋದು ನಾನು.
ಅಯ್ಯ ಉಂಕನ್ ಹೋಗು, ಯಾರ್ಗಾರ ಹೇಳ್ಬಿಟ್ಟಿಗೆ.
ಹಾಂ ನಿನಗೋಸ್ಕರ ಬೆಳಿಗ್ಗೆ ಐದು ಗಂಟೆಯಿಂದ ಹತ್ತು ಗಂಟೆ ಒಳಗೆ ಕತ್ತೆ ದುಡ್ದಂಗೆ ದುಡಿತೀನಲ್ಲ ಮಮ್ಮಿ.
ಹ್ಞೂ, ನನ್ಗೆ ನೂರು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಕೊಡಕ್ ಲೆಕ್ಕ ಕೇಳ್ತಿರ್ತಾನ ನೋಡಿ.
ಈ ಥರ ಈ ಥರ ಅಂದ್ಬಿಟ್ಟಲ್ಲ ಮಮ್ಮಿ ನಾನು. ಹಾಂ ನಾನು ಮಮ್ಮಿ ನಿನಗೆ
ಫೋನ್ ತಗೊಂಡ್ರೆ ಅವಾಗ್ಲೇ ಅದಕ್ಕೂ ತಕೋ, ನಿನ್ ಕಾಸಲ್ಲಿ ಅಂತಿದ್ಯಾ?
ಆಟೋ ಹೊಡೆದೋಯ್ತು ಕಣೋ ಇವತ್ತು ನಂದು. ಹಾಂ, ನನ್ನ ಪ್ರಾಣ
ಇನ್ ಕೊಡಲ್ಲ ಗಾಯ್ಸ್, ಇನ್ ಒಂದ್ ರೂಪಾಯಿನೂ ಕೊಡಲ್ಲ. ಫೋನ್ ತಗೊಳೋಣ ಅದಕ್ಕೆ ನೀನು ತಗೊಬಿಡು ಮಮ್ಮಿ ಅಂತಾನೆ. ಏನಾದ್ರು ತಗೊಳೋದು ಎಲ್ಲ ನೀನು ತಗೊಬಿಡು.
ಇಲ್ಲಿಟ್ಟಿದೆ ಗೈಸ್, ಫುಲ್ ನೋವಾಗೋಯ್ತು ನನಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲಿಟ್ಟಿದೆ ಮಾ ನಿನ್ನ ನನ್ನ ಆಟು ಹೊಡೆದಾಕ್ಬಿಟ್ಟೆ ಇವತ್ತು ನೀನು. ಆಟು ಹೊಡೆದಾಕ್ಬಿಟ್ಟೆ.
ಮಮ್ಮಿ, ಅವ್ ಎರಡು gombe ಎತ್ ಮಡ್ಗು ಪ್ಲೀಸ್.
ಒಂದು ರೂಪಾಯಿನೂ ಕೊಡಲ್ಲ ಅಂತ ಹೇಳ್ಬಿಟ್ಟಲ್ಲ.
ಮಮ್ಮಿ, ಅವ್ ಎರಡು gombe ಮೇಲೆ ಎತ್ ಮಡಗು
ಏ ಸಾಕು, ಸುಮ್ಮನೆ ಬೇಸಿಗೆ.
ಆ ಗೊಂಬೆಗಿಂತ ಗೈಸ್ ಇವಳು ನೋಡಿದ್ರೆ ಭಯ ಐತೈತಿ ನನಗೆ ಸೀರಿಯಸ್ ಆಗಿ.
ಪ್ಲೀಸ್. ಏ, ಅದು ಹೋಗ್ತೀನಿ ಇವಾಗ.
ಗಾಯ್ಸ್, ಇನ್ಸ್ಟಾಗ್ರಾಮಲ್ಲಿ ಒಂದು ಹೊಸ ಚಾಲೆಂಜ್ ತೊಗೊಂಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ I D ಬಂದು Shashank Gowda ಜೀರೋ ಟೂ ಅಂತ. ತ್ರೀ ಹಂಡ್ರೆಡ್ ಡೇಸಲ್ಲಿ ಟೆನ್ ಲ್ಯಾಕ್ ಫಾಲೋವರ್ಸ್ನ ಸಂಪಾದನೆ ಮಾಡಬೇಕು ಅನ್ನೋ ಚಾಲೆಂಜ್ನ ತಗೊಂಡಿದ್ದೀನಿ. ಸೊ ಈಗ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಕರೆಕ್ಟಾಗಿ ಎಂಬತ್ತು ಸಾವಿರ ಫಾಲೋವರ್ಸ್ ಅವ್ರೆ. ಇನ್ನು ನನ್ನ ನನಗೆ ಟೆನ್ ಲ್ಯಾಕ್ ಆಗೋಕ್ಕೆ ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರ ಫಾಲೋವರ್ಸ್ ಬೇಕು. ಸೊ ನೋವಾಗಿ ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಇವತ್ತಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋದೇ ಮರ್ತ್ಕೊಬಿಟ್ಟಿದ್ದೀನಿ. ಇನ್ನು ಯಾರು ನನಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.